ಬೆಳಗ್ಗೆನೇ ನೋಡಿ ಯಾವ ಥರ ಹಿಮ ತುಂಬಿದೆ ಅಂತ, ಏನಂದರೆ ಏನೂ ಕಾಣ್ತಿರ್ಲಿಲ್ಲ. ಸಖತ್ತಾಗಿತ್ತು ಇವತ್ತು ವೆದರ್ ಮಾತ್ರ. ನಾನು ಬಂದು ನಮ್ಮ ಮನೆಯವ್ರನ್ನ ಎಬ್ರಿಸ್ದೆ, ರೀ ರೀ ಬೇಗ ಬನ್ನಿರಿ ಅಂತ. ಒಂಥರ ಚಳಿ, ಹಾಗೆ ಒಂಥರ ಹಿಮದ್ದು ಹನಿಗಳು ಮೈ ಮೇಲೆ ಬೀಳ್ತಾಯಿತ್ತು. ಎಷ್ಟು ಸೂಪರಾಗಿತ್ತು ಅಂತಂದರೆ ಅಷ್ಟು ಸೂಪರಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇದೇ ನೋಡಿ ಇವತ್ತಿನ ಬೆಳಗ್ಗಿನ ವಿಡಿಯೋ. ವಿಡಿಯೋ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಇದು ಮಾಡಿಕೊಂಡು ಮರ್ತೋಗ್ಬಿಟ್ಟಿದ್ದೆ. ಸೊ ಇದು ಇವತ್ತಿನ ಪೂಜೆ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡ್ತಾ ಇರ್ಬೋದು ಹೆಂಗೆ ಮಾಂಕಾಳಿ ಆಗ್ಬಿಟ್ಟಿದ್ದೀನಿ ನಾನು. ವೆದರ್ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಫುಲ್ಲು ಹಿಮ ತುಂಬ್ಕೊಂಬಿಟ್ಟಿದೆ. ಹೊರಗಡೆ ಬರೋ ತನಕ ಏನೂ ಗೊತ್ತಾಗಲಿಲ್ಲ, ಬಟ್ ಇವಾಗ ಚಳಿ ಚಳಿ ಆಗ್ತಾಯಿದೆ. ಇವಾಗ ಹಂಗೇನೆ ಹಾಲು ತಗೊಂಡು, ಇನ್ನು ಮಕ್ಕಳು ಮಲ್ಕೊಂಡಿದ್ರು, ಹಂಗಾಗಿ ಸ್ವಲ್ಪ ಹಾಲು ಮೊಸರು ತೊಗೊಂಡೋಗಿ ಇಟ್ಬಿಡೋಣ ಅಂತ ಹೋಗ್ತಾಯಿದ್ದೀನಿ. ಅಲ್ಲಿಗೋಗಿ ಇನ್ನು ಕುರ್ಮಾ ಗೀ ರೈಸ್ ಮಾಡಬೇಕು. ಎಲ್ಲ ನೈಟೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಯಾವುದು ಕೂಡ ಮಸಾಲೆಗೆ ಏನು ಬೇಕು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ಇವಾಗ ಮನೆಗೆ ಹೋಗಿ ಬೇಗ ಒಗ್ಗರಣೆ ಹಾಕಬೇಕು. ಸ್ಯಾರಿ ಉಟ್ಕೊಂಡ್ರೆ ಸಿಕ್ಕಾಪಟ್ಟೆ ಓಡಾಡೋದು ಕಷ್ಟ. ಓಡಾಡ್ತಾ ಓಡಾಡ್ತಾ ಮಾತಾಡೋದು ಸ್ವಲ್ಪ ಕಷ್ಟನೇ. ಸೊ ಮನೆಗೆ ಹೋಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ವೀಡಿಯೋ ಮಾಡೋಕ್ಕಿಟ್ಟಿದ್ದೆ, ಬಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಮರ್ತೋಗ್ಬಿಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ವೀಡಿಯೋ ಇದು ಮಾಡಿಕೊಂಡೆ. ವೀಡಿಯೋ ಸ್ವಲ್ಪ ಸ್ವಲ್ಪ ಐತೆ, ಹಾಕ್ತೀನಿ. ಬೆಳಗ್ಗೆಯಿಂದ ಯಾಕಪ್ಪ ವೀಡಿಯೋ ಹಾಕಿಲ್ಲ ಅಂತಂದರೆ, ಇವತ್ತು ಸ್ವಲ್ಪ ಯಾಕೋ ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು. ಹಾಗಾಗಿ ನೋಡಿರಿ ಕಿತ್ತಳೆ ಹಣ್ಣು ತಿಂತಾಯಿದ್ದೀನಿ. ಮಧ್ಯಾಹ್ನದ ಊಟ ಕಿತ್ತಳೆ ಹಣ್ಣು ತಿಂತಾಯಿದ್ದೀನಿ. ಹೊಟ್ಟೆ ನೋಯ್ತಾ ಇತ್ತಲ್ಲ, ಹಾಗಾಗಿ ಊಟನೂ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ವೀಡಿಯೋ ಕೂಡ ಮಾಡಲಿಲ್ಲ. ಟ್ಯಾಬ್ಲೆಟ್ ಏನು ತೊಗೊಳ್ಳಿಲ್ಲ, ಹಾಗೆ ನಿನ್ನೆ ವಾಸಿ ಆಗುತ್ತೆ ಅಂತ ಮಲ್ಕೊಂಡಿದ್ದೆ.
ಅದಕ್ಕೆ ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಬೆಳಗ್ಗೆನೇ ಕುರ್ಮಾ ಗೀ ರೈಸ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಗೀ ರೈಸು ಕುರ್ಮ. ಹಿಂದಿನ ದಿವಸನೇ ಎಲ್ಲ ರೆಡಿ ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಲ್ಲ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಐದು ನಿಮಿಷ ಲೇಟ್ ಆದ್ರೂ ಬೇಗನೆ ರೆಡಿ ಆಗಿಬಿಡುತ್ತೆ. ಇಷ್ಟು ನಾನು ಕಿತ್ಳೆಹಣ್ಣು ತಿಂದು, ನನಗೆ ಗೀ ರೈಸು ಆಮೇಲೆ ಈ ಪಲಾವು, ಈ ಮಸಾಲೆ ಐಟಮ್ಸ್ ಏನಿರುತ್ತೋ ಅವು ಯಾವೂ ಇಷ್ಟ ಆಗಲ್ಲ. ಬಟ್ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಇವೆಲ್ಲ, ಜಾಸ್ತಿ ಇಷ್ಟ ಆಗುತ್ತೆ, ಹಾಗಾಗಿ ಅವ್ರಿಗೋಸ್ಕರ ಮಾಡ್ತೀನಿ. ಬಟ್ ನನಗೆ ಸಾರು ಇವಾಗ ಮುದ್ದೆ ಹಂಗೆ ಇಷ್ಟಪಡ್ತೀನಿ. ನೋಡಬೇಕು ಸಾಯಂಕಾಲ ಏನು ಮಾಡಬೇಕು. ನಮ್ಮ ಮನೇಲಿ ಅವರೊಂದು ಫಂಕ್ಷನ್ಗೆ ಹೋಗಿದ್ದಾರೆ. ಇವಳು ಕೂಡ ಇವಾಗ ಮಲ್ಕೊಂಡಿದ್ದು, ಇವಳೊಂದು ಸ್ವಲ್ಪ ಗೀ ರೈಸ್ ತಿಂದಳು. ಅವಳಿಗೂ ಪಾಪ ಯಾಕೋ ಸ್ವಲ್ಪ ಹುಷಾರಿರ್ಲಿಲ್ಲ, ಕಫ ಏನೋ ಜಾಸ್ತಿ ಆಗಿತ್ತು. ಹಾಗಾಗಿ ನ್ಯಾರ ನಿನ್ನೆ ರಾತ್ರಿ ಅವಳ ಕೈಯಲ್ಲಿ ಏನೂ ಕೆಲಸ ಮಾಡಿಸ್ಬಾರ್ದು ಅಂತ ಏನೂ ಮಾಡಿಸೇ ಇರಲಿಲ್ಲ. ಇಷ್ಟು ಬನ್ನಿ ಹಾಗಾದರೆ ಎಷ್ಟು ವೀಡಿಯೋ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿರೋ ಅಂಥದ್ದು, ಯಾರು ಕೂಡ ಬೇಜಾರು ಮಾಡ್ಕೊಂಬೇಡಿ. ನನಗೇನೆ ಬೇಜಾರಾಗ್ತಾಯಿತ್ತು, ಏನಪ್ಪ ಇದು ಎಷ್ಟೊತ್ತು ಆನ್ ಮಾಡೇ ಇಟ್ಟಿದ್ದೀನಿ, ಕ್ಯಾಮ್ರಾ ಆನ್ ಮಾಡೇ ಇಟ್ಟಿದ್ದೀನಿ, ಬಟ್ ನೋಡಿದ್ರೆ ವೀಡಿಯೋ ಆಗ್ತಾನೇ ಇರಲಿಲ್ಲ, ಆಫ್ ಆಗಿಬಿಟ್ಟಿತ್ತು ಪೂಜೆ ಮಾಡೋವಾಗ. ಆಮೇಲೆ ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ವೀಡಿಯೋನ ಹಂಗೆ ಕಂಟಿನ್ಯೂ ಮಾಡಿದೆ. ಬನ್ನಿ ಬೆಳಗಿನ ವೀಡಿಯೋನ ನಿಮಗೆ ಹೇಗಿತ್ತು ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಇವತ್ತು ವೆದರ್ ಸಖತ್ತಾಯಿತು ಬೆಳಗ್ಗೆ. ಅದೇ ಚಳಿನಲ್ಲಿ ಎದ್ದು ಕೂಡ ಹೋಗಿದ್ದೆ, ತೋರಿಸ್ತೀನಿ ಆ ವಿಡಿಯೋ ಕೂಡ ಹೇಗಿತ್ತು ಅಂತ ತೋರಿಸ್ತೀನಿ.